ಸರ್ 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 ಇವತ್ತನ ನಾನು ಕರೀತಿದ್ದೇ ಇಲ್ಲ.
ಹಾಕ್ರಿ ಅಣ್ಣ, ಸ್ವೀಟ್
ಸಂಪತ್ ನೀವು ಹಾಕ್ಬರ್ರಿ, ಸಂಪತ್ ನೀವು ಹಾಕ್ರಿ.
ಇದು ಇವತ್ತು ಹಾಕೊಡ್ರಿ.
ಬಂದೆ ಹಾಕ್ರಿ.
ಅಣ್ಣ, ಸ್ವೀಟ್.
अभी उठको सामने के सब जन कैमरा वाले
ಇದ್ರ ಮೇಲೆ
ಅಲ್ಲ, ಸಂಗೀತನ ಅದು.
नहीं नहीं यार।
ಅಣ್ಣ, ಸ್ವೀಟ್. ಅಣ್ಣ, ಸರ್ ಕೂಡ ಮುನ್ನೂರ ಹಿಂದೆ ಬರ್ರಿ. ಅದು
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಅವರು ಏನಪ್ಪ ಇದು ಪಾರ್ಟಿ ಆಫೀಸರ್ ಹೊಸದು ಮಾಡೋದು ಬೇಡ.
ಕಿರಣ್ ತಿನ್ಸ್, ಕಿರಣ್ ತಿನ್ಸ್, ಕಿರಣ್ ಹಿರಣ್ ತಿನ್ನಿಸ್ತಾನೆ ನಿಮ್ಗೆ.
ಆಯ್ತು,
ಬರ್ರಿ.
ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ಇಲ್ಲ ಅದ. ಕೊಟ್ಟು ಕೊಟ್ಟು ಏನು ಮಾಡೋಣ?
ಏ, ಇದು ರೀ
ಸಾಗರ್ ತೊಂಬರ್ರಿ.
ಸಾಗರ್.
ಏನು ಬಾ
ಸರ, 11 ವರ್ಷದ ಸಾಧನೆ, ನಿಮ್ ಬರ್ತ್ಡೇ ಗಿಫ್ಟ್ ವಿಜುಕ್ ಕೊಡ್ರಿ.
ಸರ್, ಒಂಚೂರು ಈ ಕಡೆ.
ಹೇಳಪ್ಪ, ಇದು
ಈಗ
ಈ ಕಡೆ ನೋಡ್ರಿ ಸರ್.
ಹಾ,
ಒಂದು ವರ್ಷದ ಸಾಧನೆ,
11 ವರ್ಷದ ಸಾಧನೆ
ಒಂದು ವರ್ಷದ ಸಾಧನೆ ಇದೆಲ್ಲ.
ಬಿಡುಗಡೆ ಆಯ್ತು.
ಮುಖ್ಯವಾಗಿ ಬಿಜಾಪುರ ನಗರದಲ್ಲಿ ಸುಮಾರು 66 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಒಂದು ROBಯನ್ನು ಎಲ್ಲಪ್ಪ ಅಂತಂದ್ರೆ ಅದನ್ನ ಯಾವ ನಗರ ಅಂತಾರೆ ಅದಕ್ಕೆ, ಗಣೇಶ್ ನಗರದಲ್ಲಿ ಸುಮಾರು 66 ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಮೇಲ್ಸೇತುವೆಯನ್ನು ನಾಳೆ ಸೋಮವಾರ
ಗಣೇಶ ನಗರ. ಮಂಗಳವಾರ 1ನೇ ತಾರೀಕು.
ಮಂಗಳವಾರ 1ನೇ ತಾರೀಕಿಗೆ ಅದನ್ನು ನಾವು ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ಕಾರ್ಯಕರ್ತರು ಕೂಡಿ ಮಾಡಬೇಕು ಅಂತೇಳಿ ನಿರ್ಣಯ ಮಾಡಿದೆವು. ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿ ಮಾಡ್ಕೊತೀನಿ. ಮುಂದಿನ ಏನಪ್ಪ ಅಂತಂದ್ರೆ ನಮ್ಮ ಜಿಲ್ಲೆಗೆ ಅಭಿವೃದ್ಧಿಯ ಕೆಲಸಗಳ ಬಗ್ಗೆ ಅಂದರೆ ಮೊದಲನೇದ್ದು ಏನಪ್ಪ ಅಂತಂದ್ರೆ ಇದೆಲ್ಲವೂ ಕೂಡ ರೈಲ್ವೆ ಡಬಲ್ ಹಳಿ ರೈಲ್ವೆ ಆಯಿತು, ಡಬಲ್ ರೈಲ್ವೆ ಹಳಿ ಎಲೆಕ್ಟ್ರಿಸಿಟಿ ಆಯಿತು. ಅದಾದ ಮೇಲೆ ಸುಮಾರು 61 ಕೋಟಿ ರೂಪಾಯಿ ಖರ್ಚದಲ್ಲಿ RUB under ಪಾಸ್ಗಳು 61 ಕೋಟಿಯಲ್ಲಿ ಮನಗುಳ್ಳಿ, ವಿಜಾಪುರ ಮಿಂಚನಾಳ, ಮಿಂಚನಾಳ್ ನಿಂಬಾಳ, ಮಿಂಚನಾಳ ಮತ್ತೊಂದು ಎರಡು ಆಗಿದಾವಲ್ಲಿ ನಿಂಬಾಳ, ಆಲ್ಮಟ್ಟಿ ವಂದಾಲ, ವಂದಾಲ ಬಸವನ ಬಾಗೇವಾಡಿ, ಆಲ್ಮಟ್ಟಿ ವಂದಾಲ, ಮಿಂಚನಾಳ್ ನಿಂಬಾಳ, ವಿಜಾಪುರ ನಿಂಬಾಳ, ಬಸವನ ಬಾಗೇವಾಡಿ ಕೂಡ್ಗಿ, ಇವೆಲ್ಲವೂ ಸೇರಿ ಸುಮಾರು 11 RUBಗಳ ಸಲುವಾಗಿ 61 ಕೋಟಿ ರೂಪಾಯಿಯನ್ನು ಕೇಂದ್ರ ಸರ್ಕಾರ ಖರ್ಚು ಮಾಡೋದು. ಎರಡನೇದು ಏನಪ್ಪ ಅಂದ್ರೆ ROB over ಬ್ರಿಡ್ಜ್ಗಳು. ಓವರ್ ಬ್ರಿಡ್ಜ್ಗಳು ಎಲ್ಲೆಲ್ಲಪ್ಪ ಅಂದ್ರೆ ಬಸವನ ಬಾಗೇವಾಡಿ ಕೂಡ್ಗಿಯಲ್ಲಿ ಸುಮಾರು 20 ಕೋಟಿ ರೂಪಾಯಿ, ಮುಳವಾಡ ಜುಮನಾಳ್ನಲ್ಲಿ 20 ಕೋಟಿ 75 ಲಕ್ಷ, ಜುಮನಾಳ ವಿಜಾಪುರ ಸುಮಾರು 27 ಕೋಟಿ ರೂಪಾಯಿ, ಆಮೇಲೆ ಜುಮನಾಳ ವಿಜಾಪುರ 28 ಕೋಟಿ ರೂಪಾಯಿ, ಆಮೇಲೆ ಇಂಡಿ ರೋಡ 22 ಕೋಟಿ ರೂಪಾಯಿ. ಹಿಂಗೆ ಇವೆಲ್ಲವನ್ನ ಸೇರಿಸಿ ಸುಮಾರು 130 ಕೋಟಿ ರೂಪಾಯಿ ROB, ಆಮೇಲೆ 61 ಕೋಟಿ ರೂಪಾಯಿ RUB. ಒಟ್ಟು ಟೋಟಲು ಎರಡನ್ನ ಸೇರಿಸಿದ್ರೆ ಸುಮಾರು 191.60 ಕೋಟಿ ರೂಪಾಯಿ ಬ್ರಿಡ್ಜ್ಗಳನ್ನು ಕೇಂದ್ರ ಸರ್ಕಾರದಿಂದ ಈ 14 ವರ್ಷ, 11 ವರ್ಷಗಳ ಅವಧಿಯಲ್ಲಿ, ಮೋದಿಯವರ 11 ವರ್ಷ ಅವಧಿಗಳಲ್ಲಿ ಇವು ಎಲ್ಲ ಕೆಲಸಗಳನ್ನು, ನಮಗೆ ಬೇಕಾದ ಕೆಲಸಗಳನ್ನು ನಾವು ನಮ್ಮ ಸರ್ಕಾರ ಮಾಡಿದೆ ಅಂಥೇಳಿ ಹೇಳುವುದರ ಜೊತೆಗೆ ಇನ್ನೂ ಕೆಲವೊಂದು ROBಗಳನ್ನು ಬಿಟ್ಟು ಹೋಗಿದ್ದು ಅದನ್ನು ನಾನು ನೋಡ್ರಿ, ಈಗ ಮನಗುಳ್ಳಿ ಹತ್ರ ಒಂದು ನಾವು 29.49 ಕೋಟಿ ರೂಪಾಯಿ ಖರ್ಚು ಮಾಡಿ ಓವರ್ ಬ್ರಿಡ್ಜ್ ಮಾಡಿದ್ದೇವೆ ನ್ಯಾಷನಲ್ ಹೈವೇದು. ಇದು ನ್ಯಾಷನಲ್ ಹೈವೇ ಬಂದಾಗ ನಾನು ಹೇಳ್ತೀನಿ, ದಯವಿಟ್ಟು ಕ್ಷಮೆ ಮಾಡಿ. ಬಿಜಾಪುರ ನ್ಯಾಷನಲ್ ಹೈವೇ ಒಟ್ಟು 6, ಆ್ಯಕ್ಚುಲಿ ಅವು ನಿಮ್ಮ ಕೊಟ್ಟ ನೋಟ್ನಲ್ಲಿ 5 ಅಂತ ಹೇಳಿದ, ಆ್ಯಕ್ಚುಲಿ 6. 6 ಯಾವ್ದಪ್ಪ ಅಂದ್ರೆ ಆರನೇದು ಮುರುಮ ಬಿಜಾಪುರ ವಯಾ ಅಥರ್ಗಾ ಆ್ಯಂಡ್ ಇದು, ಅದು ಆರನೇದ್ದವು. ಆದರೆ ಅದನ್ನು ನಿಮ್ಮಲ್ಲಿ ಜೋಡಣೆ ಮಾಡಿ ಅದು 5 ಅಂತ ಹೇಳಿದ, ಅದನ್ನು ದಯವಿಟ್ಟು ಸೇರಿಸ್ಕೋಬೇಕು. ನ್ಯಾಷನಲ್ ಹೈವೇ 561 ವಿಜಾಪುರದಿಂದ ಅರಕೇರಿ ಸಿದ್ದಾಪುರ ಕಿಲೋಮೀಟರ್ 11, ಮ್ಯಾಲ 627 ಅಂತೇಳಿ ಬರ್ದಾರ. ಆಮೇಲೆ ಒಟ್ಟು ಅದಕ್ಕೆ ಖರ್ಚು ಎಷ್ಟಪ್ಪ ಅಂದರೆ 80 ಕೋಟಿ ಪಾಯಿಂಟು 90 ಲಕ್ಷ ರೂಪಾಯಿಗಳು. ಆಮೇಲೆ ಎರಡನೇದ್ದು NH 166E Tikota Kanavadi ರಸ್ತೆ 23.31 ಕಿಲೋಮೀಟರು 196 ಕೋಟಿ ರೂಪಾಯಿ. ಆಮೇಲೆ ಮೂರನೇದು NH 548B Bijapur Athani 79 kilometre 766 ಕೋಟಿ ರೂಪಾಯಿ. ಆಮೇಲೆ NH 548B Vijapur Maharashtra Murum ಅಂತ ಏನದಲ್ಲ, ಇದು ಈ ರೋಡ್, ಇದು ಮುರುಮ ಈ ರಸ್ತೆಗೆ 102 ಕಿಲೋಮೀಟ್ರ್ ಇದ್ದದ್ದು 957 ಕಿಲೋಮೀಟ್ರ್ ವಯ ಅಥರ್ಗಾ ಮತ್ತು ನಾಗಠಾಣ ಬರ್ತಕ್ಕಂಥದ್ದು. ಇದು ಕೊಟ್ಟು 957 ಕೋಟಿ. NH 52 Vijapur Kollar ರಸ್ತೆ, ಇದು 51 ಕಿಲೋಮೀಟ್ರು 258 ಕೋಟಿ ರೂಪಾಯಿ. ಒಟ್ಟು ಈ ರೋಡ್ಗಳಿಗೆ 2257.37 ಕೋಟಿ ರೂಪಾಯಿಗಳು. ಆಮೇಲೆ ವಿಜಾಪುರ ಜಿಲ್ಲೆ NHA ಅಂದರೆ ಇದೇನಾಗ್ತಾವೆ ಅಂದರೆ ಇವು ನ್ಯಾಷನಲ್ ಹೈವೇ ಮತ್ತು National Highway Authority of India ಅಂತೇಳಿ ಎರಡು ಬೇರೆ ಬೇರೆ ಭಾಗಗಳದಾವ. ಈಗ ವಿಜಾಪುರ ಜಿಲ್ಲೆಯ NHAI ಅಂದರೆ ಅಥಾರಿಟಿ ಆಫ್ ಇಂಡಿಯಾ ಇವ್ರ ಹೈವೇಗಳು ಎರಡು. ಒಂದು ಏನಪ್ಪ ಅಂದ್ರೆ ಸೊಲ್ಲಾಪುರ ಬಿಜಾಪುರ, ಅದು 110 ಕಿಲೋಮೀಟ್ರು 1800 ಕೋಟಿ ರೂಪಾಯಿ. ಆಮೇಲೆ NH 50 Vijapur ಮತ್ತು ಹುಮನಾಬಾದ್ 220 ಕಿಲೋಮೀಟ್ರ್ 209, 209 509 ಕೋಟಿ ರೂಪಾಯಿಗಳು. ಇದು ಏನಾಗ್ಯದ ಅಂದರೆ ಇದ್ರದ್ದು ಒಟ್ಟು ಎಷ್ಟು ಅಂದ್ರೆ 2309 ಕೋಟಿ ರೂಪಾಯಿಗಳು ಒಟ್ಟು ಈ ನ್ಯಾಷನಲ್ ಹೈವೇದ್ರ ಜೊತೆಗೆ ಇನ್ನೂ ಏನಪ್ಪ ಅಂತಂದರೆ ಇಲ್ಲಿ ಇವು ಎರಡೂ ಸೇರಿದ್ರೆ ಅಂದಾಜು ಸುಮಾರು 500 ಕೋಟಿ ರೂಪಾಯಿಗಿಂತಲೂ ಹೆಚ್ಚಾಗ್ತದೆ. ಇವೆರಡು NHI ಮತ್ತು NH national highway ಸೇರಿಸಿದ್ರೆ 5,000 ಕೋಟಿಗಿಂತಲೂ ಹೆಚ್ಚಾಗ್ತದೆ. ಪೂರ ವರ್ತುಲ್ ರೋಡ್ ಈಗ ಏನದು ಹೊಸದಾಗಿ ಇದನ್ನು ಮಾಡ DPRಗೆ ಕಳಿಸಿದ್ದಾರೆ ಗೌರ್ಮೆಂಟ್ಗೆ. ಅದು 47 ಕಿಲೋಮೀಟ್ರ, ಅದರ ಒಟ್ಟು ಖರ್ಚು ಅಂದಾಜು ಖರ್ಚು ಎಷ್ಟು ಅಂದರೆ 750 ಕೋಟಿ ರೂಪಾಯಿ. ಇದು ಪ್ರಸ್ತಾವನೆ ಸಲ್ಲಿಸಲಾಗಿದೆ, DPRಗೆ ಆರ್ಡರ್ ಮಾಡಿದ್ದಾರೆ ಸರ್ಕಾರದವರು. ಆಮೇಲೆ ಎರಡನೇದು ಅವರು ವಿಜಾಪುರದಿಂದ ಹುಬ್ಬಳ್ಳಿ 4 ಲೇನ್ ಆಗಬೇಕು. ಈಗ ಬರೀ ಇರೋದು 2 ಲೇನ್ ಅದ, ಅದು 4 ಲೇನಿಗೂ ಕೂಡ DPRಗೆ ಸರ್ಕಾರ ಆರ್ಡರ್ ಮಾಡ್ಯದ. ಅದನ್ನು ಇವತ್ತು ನಾಳೆ ಟೆಂಡರ್ ಕರೀತಾರೆ. ನಾನು ಜೋಶಿಯವ್ರ ಜೋಡಿನೂ ಮಾತಾಡೀನಿ, ನನಗೂ ಹೇಳ್ಯಾರ ಬರ್ಲಕ್ಕ ಹುಬ್ಬಳ್ಳಿಗೆ ಹೋಗಿ ಟೆಂಡರ್ ಕರೀತಕ್ಕಂಥ ವ್ಯವಸ್ಥೆ ಆಗ್ತದೆ. ಇನ್ನು ಮೂರನೇದು ಏನಪ್ಪ, ವಿಜಾಪುರದಿಂದ ಹುಮನಾಬಾದ್, ಅದು ಈಗ 2 ಲೇನ್ ಅದ. ಈಗ ಅದನ್ನು ಕೂಡ DPR ಆಗ್ಯದ, ಅದು ಕೂಡ 4 ಲೇನ್ ಆಗಬೇಕು ಅಂತೇಳಿ DPR ಆಗ್ಯದ. ಇವೆಲ್ಲವೂ ಕೂಡ ನೋಡ್ರಿ 5,000ಕ್ಕಿಂತ ಹೆಚ್ಚು ಈಗ ಮುಂದೆ ಮೊದಲಿನ ರೋಡ್ಗಳು. ಇನ್ನು ಇವು ಎಷ್ಟು ಆಗ್ತವ ಅದು ಆಮೇಲೆ ನಾನು ಹೇಳ್ತೀನಿ ಅಂತಕ್ಕಂಥ ಮಾತವನ್ನು ಹೇಳುವುದರ ಜೊತೆ ಇವತ್ತು ಮತ್ತು ನೋಡ್ರಿ, ಡಬಲ್ ಹಳಿ ಜೋಡಣೆಯ ವಿದ್ಯುತ್ ಸಂಪರ್ಕ ಸುಮಾರು 110 ಕೋಟಿ ರೂಪಾಯಿ ವಿದ್ಯುತ್ ಸಂಪರ್ಕ ಮಾತ್ರ. ಆಮೇಲೆ ಹೊಸದಾಗಿ ಪುನರುಜ್ಜೀವನಗೊಳಿಸಿದ ರೈಲ್ವೆ ಸ್ಟೇಷನ್ಗೆ ಸುಮಾರು 30 ಕೋಟಿ ರೂಪಾಯಿ, 30 ಕೋಟಿ ರೂಪಾಯಿ ಅಂದಾಜಿನಟ್ಟು. ರೈಲ್ವೆ ಸ್ಟೇಷನ್ ಹೆಂಗಿತ್ತು ನೋಡಿರಲ್ಲ, ಬರೀ ಬ್ರಿಟಿಷರ ಕಾಲ್ನಾಗ ಹಾಕಿದ್ದು ಒಂದೆರಡು ಶೆಡ್ ಇದ್ದು ಅಷ್ಟೇ ಇತ್ತು. ಈಗ ಹೋಗಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಆಮೇಲೆ ಕೋಚಿಂಗ್ ಸೆಂಟ್ರ್ ಆಗಬೇಕು ಅಂತ ಹೇಳಿ ಕೇಳಿದ್ದ, ಅದಕ್ಕೂ ಕೂಡ 50 ಕೋಟಿ ಮಂಜೂರಿ ಮಾಡ್ತೀನಿ ಅಂತ ಹೇಳ್ಯಾರ. ಬಹುಶಃ ಮಂಜೂರಿ ಮಾಡೀನಿ ಅಂತ ಹೇಳ್ಯಾರ. ಅದರ ಆರ್ಡರ್ ಕಾಪಿ ನೆಕ್ಸ್ಟ್ ನಾನು ನಿಮಗೆಲ್ಲನೂ ಕೊಡ್ತೀನಿ. ಅಲಿಯಾಬಾದ್ ಗೂಡ್ ಶೆಡ್ ನೀವೆಲ್ಲ ಅಲ್ಲಿ ಬಂದಿದ್ರಲ್ಲ, ಅದೊಂದು ಗೂಡ್ಸ್. ಇವೆಲ್ಲ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಈ 11 ವರ್ಷದ ಸಾಧನೆ ಏನು ಮೋದಿಯವರ ಸರ್ಕಾರದ ಸಾಧನೆ, ಆ ಮೋದಿಯವರ ಸರ್ಕಾರದ ಸಾಧನೆಗಳು ನಮ್ಮ ಜಿಲ್ಲೆಗೆ ಇಷ್ಟು ಅನುಕೂಲ ಆಗ್ಯದ ಅಂತಕ್ಕಂಥ ಮಾತವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ನೋಡ್ರಿ, 65 ವರ್ಷ ಈ ದೇಶದಲ್ಲಿ ಸರ್ಕಾರ ನಡೆಸಿದ್ರು ಕಾಂಗ್ರೆಸ್ನವರು. ಏನು ಮಾಡಿದ್ರಿ? ತಮ್ಮ ಕುಟುಂಬದ ರಾಜಕಾರಣದ ಕಡೆ ತಾವು ನೋಡಿಕೊಂಡ್ರೆ ವಿನಃ ದೇಶದ ಅಭಿವೃದ್ಧಿ ಬಗ್ಗೆ ಅವರು ಚಿಂತನೆ ಮಾಡಲಿಲ್ಲ. ಸಮಾಜಗಳನ್ನು ಎತ್ತಿ ಕಟ್ಟೋದು, ಬರೇ ಬಡವರಿಗೆ ಬಡತನ ನಾವು ನಿರ್ಮೂಲನ ಮಾಡ್ತೇವೆ ಅನ್ನೋದು, ಮತ್ತಿಟ್ಟು ಬಡತನ ಹೆಚ್ಚು ಮಾಡಿ ಓಡಿಸ್ಬಿಟ್ರಿ ಎಲ್ಲರನ್ನ. ಏನು ಮಾಡಿದ್ರು ಇಂದಿರಾ ಗಾಂಧಿಯವರು? ಹೇಳಿದ್ರೆ ದೇಶದಾಗ ನಾನು ಬಡತನ ಓಡಿಸ್ತೀನಿ ಅಂದರೆ ಬಡವರನ್ನೇ ಓಡಿಸ್ಬಿಟ್ಟಾರ ಅವರು. ಅದಕ್ಕಾಗಿ ಇದು ತಾವೇ ಯೋಚನೆ ಮಾಡಿ. ಆ ಸಂದರ್ಭದಲ್ಲಿ ಮೋದಿಯವರಂಥ ನಾಯಕತ್ವ ಇದ್ದಿದ್ರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ ಏನಾಗ್ತಿತ್ತು? ಜಗತ್ತಿನಲ್ಲೇ ಒಂದನೇ ನಂಬರ್ ಇರ್ತಕ್ಕಂಥ ಪ್ರಯಾಸ ಆಗ್ತಿತ್ತು ಅಂತಕ್ಕಂಥ ನಾನು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಅದಕ್ಕೆ ದಯವಿಟ್ಟು ಇದು ನೋಡ್ರಿ ಏನು ಮಾಡೋಣ. ಅದಕ್ಕಾಗಿ ಮೊನ್ನೆ ಅವ್ರಿಗೆ ಹೇಳಿದ್ದೀನಿ, ಒಂದು ಸಲ ಬಿಜಾಪುರಕ್ಕೆ ಬರ್ರಿ, ಮೋದಿಯವರು ಏನು ಮಾಡ್ಯಾರ ಅನ್ನೋದು ನೀವು ನೋಡ್ರಿ. ಅವಾಗ ನೀವು ಬರೀ ಜೀರೋ ಜೀರೋ, ನೀವು ಜೀರೋ ಆಗಿರಿ, ಮೋದಿಯವರು ಜೀರೋ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ದೀನಿ ನಾನು ಅಂಥೇಳಿ ಈ ಸಂದರ್ಭದಾಗ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಇದು ಎಷ್ಟಪ್ಪ ಅಂದ್ರೆ 13 ಕೋಟಿ ರೊಕ್ಕ ನಬಾರ್ಡ್ದಿಂದ ಬಂದ, ಅದನ್ನು ಹೇಳ್ತಾ ಇಲ್ಲ ಅವರು. ಎಲ್ಲ ಇದು ತಾವು ಏನು ಹೇಳ್ತಾರೆ, ಬರೀ ತಮ್ಮ ಸರ್ಕಾರ ಮಾಡ್ಯಾರ, ತಮ್ಮ ಸರ್ಕಾರ ಮಾಡ್ಯಾರ ಅಂತ ಹೇಳ್ತಾರೆ. ನಬಾರ್ಡ್ದಿಂದ ಸುಮಾರು 13 ಕೋಟಿ ರೂಪಾಯಿ ಹಣ ನಬಾರ್ಡ್ದಿಂದ ಅದನ್ನು ಹೇಳೋದೇ ಇಲ್ಲ. ಅದಕ್ಕೆ ನಾನು ನಿನ್ನೆ ಇಂಡಿನಲ್ಲೂ ಕೂಡ ಒಂದು ಸ್ಟೇಟ್ಮೆಂಟ್ ಮಾಡಿ ಬಂದಿದ್ದೀನಿ. ಅದಕ್ಕೆ ತಾವು ಒಂದು ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಇಡಬೇಕು ಅಂತೇಳಿ ನಿಮ್ಮೆಲ್ಲರಿಗೆ ನಾವು ವಿನಂತಿ ಮಾಡ್ಕೋತೀನಿ. ಇಂಡಸ್ಟ್ರಿ ಆಗಬೇಕಾದ್ರೆ ಬರೀ ಟ್ರಾನ್ಸ್ಪೋರ್ಟೇಷನ್ ಅಷ್ಟೇ ಇಂಪಾರ್ಟೆಂಟ್ ಇರಂಗಿಲ್ಲ, ಅದಕ್ಕೆ ಬೇಕಾಗಿರ್ತಕ್ಕಂಥ ರಾ ಮಟೀರಿಯಲ್ಸು ಬೇಕು. ಅವೆಲ್ಲವೂ ಇದ್ದಾಗ ಮಾತ್ರ ಅದು. ಈಗ ನೋಡ್ರಿ, ಸಕ್ಕರೆ ಫ್ಯಾಕ್ಟ್ರಿಗಳು ನೀವು ಬ್ಯಾಡ ಅಂದರೂ ಅದು ಬ್ಯಾಡ ಅಂದರೂ ಹಾಗೆ ತೆಗಿತಾರೆ. ಕಾರಣ ಏನು ಅಂದ್ರೆ ಸಿಕ್ಕಾಪಟ್ಟೆ ನಮ್ಮಲ್ಲಿ ಕಬ್ಬು ಬೆಳಿಲಕತ್ತಾರೆ ರೈತರು, ನೀರಾವರಿ ಆಗ್ಯದ, ರಾ ಮಟೀರಿಯಲ್ ಸಿಗ್ತದ. ಹೀಗಾಗಿ ಅದಕ್ಕೆ ರಾ ಮಟೀರಿಯಲ್ದು ಭಾಳ ವ್ಯವಸ್ಥೆ ಇರ್ತದ. ಅದಕ್ಕಾಗಿ ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ನಾನು ಅವ್ರನ್ನ ಇವ್ರನ್ನ ದೋಷ ಮಾಡೋದಿಲ್ಲ. ನಾವು ಹಿಂದೂ ಸರ್ಕಾರದಾಗಿದ್ದವರು ನೋಡಿದೆವು, ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಅದು ಆಗಿಲ್ಲ. ಆದರೆ ಬರೀ ಟ್ರಾನ್ಸ್ಪೋರ್ಟೇಷನ್ ಮಾತ್ರ ಭಾಳ ಚೆನ್ನಾಗ್ಯದ ಬಿಜಾಪುರದ. ಆದರೆ ಅದಕ್ಕೆ ಬೇಕಾಗ್ತಕ್ಕಂಥ ಉದ್ಯಮಿಗಳನ್ನು ನಡೆಸಲಿಕ್ಕೆ ಬೇಕಾಗ್ತಕ್ಕಂಥ ರಾ ಮಟೀರಿಯಲ್ಗಳಿಲ್ಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಅಲ್ಲ ಸರ್, ಏಮ್ಸ್ಗೆ ಯಾವ್ದು ರಾ ಮಟೀರಿಯಲ್ ಬೇಕಾಗಿಲ್ಲ. ಸೆಂಟ್ರಲ್
ಏಮ್ಸ್ದು AMC ಆಗಬೇಕು ಅಂತೇಳಿ ನಾನು ವಾದದ ಪಾರ್ಲಿಮೆಂಟ್ನಲ್ಲೂ ಹೇಳಿದ್ದೀನಿ. ಪುನಃ ಅದಕ್ಕೆ ಒತ್ತಾಯ ಮಾಡ್ತೀನಿ, AMC ತರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ಅದನ್ನು ನಂದು ಮಾಡ್ತೀನಿ ಹೋಗಿ.